ದೇವಸ್ಥಾನದ ರಕ್ತೇಶ್ವರಿ ಗುಡಿ ಹತ್ರ ಒಂದು ಅದಕ್ಕಾಗಿ ಪೀಠ ಹಿರಿಯ ಕುತ್ಕೊಂಡು ದೇವರು ನೋಡ ದೇವರ ಯಕ್ಷಗಾನವನ್ನು ನೋಡ್ತಾರೆ ಅಂತ ಐತಿಹ್ಯ ನಮ್ಮ ಜಾತ್ರೆಯ ಕೊನೆಯ ದಿನ ಆ ದಿವಸ ಈ ದಿನ ದೇವಸ್ಥಾನಕ್ಕೆ ಕವಾಡ ಬಂಧನ ಆಗದೆ ಇರುವುದರಿಂದಾಗಿ ಆ ದಿವಸ ಯಕ್ಷಗಾನಕ್ಕೆ ರಜೆ ಈ ಉದ್ದೇಶದಿಂದಾಗಿ ಅಷ್ಟು ಪ್ರಸಿದ್ಧವಾದಂತಹ ಯಕ್ಷಗಾನ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಎರಡನೇ ಮೇಳ ಆಗಿದೆ ಅದಕ್ಕೆ ಮೊದಲು ಯಾವಾಗ ಆರಂಭ ಆಗಿದೆ ಗೊತ್ತಿಲ್ಲ ಎಂಬತ್ತೆರಡಕ್ಕೆ ಮೂರನೇ ಮೇಡ ತೊಂಬತ್ತ ಮೂರಕ್ಕೆ ನಾಲ್ಕನೇ ಮೇಡ ಎರಡು ಸಾವಿರದ ಹತ್ತಕ್ಕೆ ಐದನೇ ಮೇಡ ಮತ್ತು ಎರಡು ಸಾವಿರದ ಹದಿಮೂರಕ್ಕೆ ಆರನೇ ಮಳೆ ಆಗಿ ಭಕ್ತಾದಿಗಳು ತಮ್ಮ ಸೇವೆಯನ್ನು ಮಾಡಲಿಕ್ಕೆ ಕಾದಿರಿಸುವಂತಹ ಸಂಖ್ಯೆ ಹೆಚ್ಚಾಗ್ತಾ ಹೆಚ್ಚಾಗ್ತಾ ಬಂದು ಕಾಯುವಂತಹ ದಿನ ವರ್ಷಗಳು ಹೆಚ್ಚಾಗುವಾಗ ಸ್ವಲ್ಪ ಅದು ನಾವು ವ್ಯತ್ಯಾಸ ಮಾಡಬೇಕು ಎನ್ನುವ ದೃಷ್ಟಿಯಿಂದಾಗಿ ಕಲಾವಿದರ ಲಭ್ಯತೆಯನ್ನು ಹುಡುಕ್ತಾ ಹುಡುಕ್ತಾ ಕೆಲವು ವರ್ಷಗಳಲ್ಲಿ ನಾವು ಮುಂದುವರೆದಿದ್ದೆವು ಈ ವರ್ಷ ಅದಕ್ಕಾಗಿ ನಾವು ಮತ್ತೂ ಪ್ರಯತ್ನ ಪಡೆದು ದೇವರಲ್ಲಿ ಭೂಪ್ರಶ್ನೆಯಲ್ಲಿ ಕೇಳಿದಾಗ ದೇವರ ಒಪ್ಪಿಗೆಯೂ ಬಂದ ಕಾರಣ ಈ ವರ್ಷ ಏಳನೆಯ ಮೇಳಕ್ಕೆ ಪಾದಾರ್ಪಣೆಯನ್ನು ಮಾಡೋದು ಅಂತ ಸಂಕಲ್ಪಿಸಲಾಗಿದೆ ಇದೇ ಬರುವ ನವೆಂಬರ್ ಹದಿನಾರನೇ ತಾರೀಕಿಗೆ ಏಳನೇ ಮೇಳದ ಪಾದಾರ್ಪಣೆ ದೇವರು ನಡೆಯಲಿಕ್ಕಿದೆ ಈ ಉದ್ದೇಶವಾಗಿ ಎಷ್ಟ ಸಪ್ತಾಹ ಅಂತ ಏಳು ದಿವಸದ ಕಾರ್ಯಕ್ರಮವನ್ನು ಇಟ್ಟುಕೊಂಡಿದ್ದೇವೆ ಈಗಾಗಲೇ ಅದರಲ್ಲಿ ಮೂರು ದಿವಸಗಳು ನಾ ಕಳೆದು ಹೋಗಿದೆ ಇನ್ನು ಇವತ್ತು ನಾಳೆ ಮತ್ತು ನಾಡಿದ್ದು ಮೂರು ದಿವಸ ಕಾರ್ಯಕ್ರಮಗಳಿವೆ ಅದರಲ್ಲಿ ವಿಶೇಷವಾಗಿ ನಾಡಿದ್ದು ನವೆಂಬರ್ ಹದಿನೈದು ಶನಿವಾರ ದಿವಸ ದೇವಸ್ಥಾನದ ಈ ನಮ್ಮ ಯಕ್ಷಗಾನ ಮೇಳದ ಎಲ್ಲ ದೇವರು ಮತ್ತು ಬೆಳ್ಳಿ ಚಿನ್ನದ ಪರಿಕರಗಳು ಇದನ್ನೆಲ್ಲವನ್ನು ಪ್ರತ್ಯೇಕ ಪ್ರತ್ಯೇಕವಾದಂತಹ ಟ್ಯಾಬ್ಲೋದಲ್ಲಿ ಇರಿಸಿ ಎದುರಿನಲ್ಲಿ ಒಂದು ಕಡೀಲು ದೇವರ ಒಂದು ಫೋಟೋ ಇರತಕ್ಕಂತಹ ಒಂದು ಟ್ಯಾಬ್ಲೋವನ್ನು ನಿಲ್ಲಿಸಿ ವೇದ ಘೋಷದೊಂದಿಗೆ ಅಲ್ಲಿಂದ ಭಜಪೆಯಿಂದ ಕಟೀಲವರೆಗೆ ಮೆರವಣಿಗೆ ಬರಲಿಕ್ಕಿದೆ ಈ ಸಂದರ್ಭದಲ್ಲಿ ಈ ಕಾರ್ಯಕ್ರಮವನ್ನು ಬಜಪೆ ಬಸ್ ಸ್ಟ್ಯಾಂಡ್ನಲ್ಲಿ ಕೇಂದ್ರದ ಮಂತ್ರಿಗಳಾದಂತಹ ಪ್ರಹ್ಲಾದ್ ಜೋಶಿಯವರು ಉದ್ಘಾಟನೆ ಮಾಡಲಿಕ್ಕಿದ್ದಾರೆ ಮಾನವ ಹಕ್ಕು ಆಯೋಗದ ಅಧ್ಯಕ್ಷರಾದಂತಹ ಶಾಂಬಟ್ರಿದ್ದಾರೆ ಭಜದೇಹಿ ಮಠದ ಸ್ವಾಮೀಜಿಯವರಾದಂತಹ ರಾಜಶೇಖರಾನಂದ ಸ್ವಾಮೀಜಿ ಅದೇ ರೀತಿಯಾಗಿ ಶಾಸಕರಾದಂತಹ ಉಮಾನನಾಥ ಪುತ್ರಿನ್ ಮಾಜಿ ಶಾಸಕರು ಸಚಿವರಾದಂತಹ ಅಭಯ್ ಚಂದ್ರ ಜೈನ್ ಮಿಥುನ್ ರೈ ಕೃಷ್ಣ ಪಾಲೆ ಇವರೆಲ್ಲ ಮುಂತಾದ ಗಡಿಯಲ್ಲಿ ಒಕ್ಕೂಟದನ್ನು ಉದ್ಘಾಟನೆ ಮಾಡುತ್ತಿದ್ದಾರೆ ಈ ಮೆರವಣಿಗೆಯಲ್ಲಿ ಬಹಳಷ್ಟು ಮಂದಿ ಪಾಲ್ಗೊಳ್ಳಿದ್ದಾರೆ ಸುಮಾರು ಮೂರು ಸಾವಿರ ಜನರಷ್ಟು ಜನ ತಂಡ ಕುಣಿತ ಭಜನೆ ಮತ್ತು ಭಜನೆಯಲ್ಲಿ ತೊಡಗಿಸಿಕೊಡ್ತಾ ಇದ್ದಾರೆ ಒಂದಷ್ಟು ಜನ ಪೂರ್ಣ ಕುಂಭದಲ್ಲಿ ತಮ್ಮನ್ನು ತೊಡಗಿಸಿಕೊಡ್ತಾ ಇದ್ದಾರೆ ಅದೇ ರೀತಿಯಾಗಿ ತೋಲು ಟಾಸೆ ಆಮೇಲೆ ಒಂದು ಮೂರ್ನಾಲ್ಕು ಸೆಟ್ ಚೆಂಡೆ ಒಂದು ಮೂರು ನಾಲ್ಕು ಸೆಟ್ ನಾಲ್ಕು ಸೆಟ್ ಬ್ಯಾಂಡ್ ಸ್ಯಾಕ್ಸಫೋನು ಆಮೇಲೆ ಕೀಳ್ ಕುದುರೆ ವೇತಾಳ ಕೊಂಬು ಅದರೊಟ್ಟಿಗೆ ವಾದ್ಯ ಹೀಗೆ ಹಲವಾರು ಇನ್ನೂ ಕೆಲವಿದೆ ಎಲ್ಲ ಒಂದು ವೈಭವಗಳಿಂದ ಹೆಗ್ಗಾರುವರೆಗೆ ಕೊಡಂಬಡಿತಾಯ ದೇವಸ್ಥಾನದವರೆಗೆ ವಾಹನದಲ್ಲಿ ಬರ್ತೇವೆ ಅಲ್ಲಿಂದ ಪಾದ ಯಾತ್ರೆಯ ಮೂಲಕವಾಗಿ ಮೆರವಣಿಗೆಯನ್ನು ತಗೊಂಡು ಬರಲಿಕ್ಕೆ ಬರ್ತೇವೆ ಕಟೀಲಿನಲ್ಲಿ ಬಂದು ಆ ಎಲ್ಲ ಸುತ್ತುಗಳನ್ನು ದೇವರಿಗೆ ಅರ್ಪಿಸುವ ಮೂಲಕವಾಗಿ ಅದು ಕೊನೆಗೊಳ್ಳುತ್ತದೆ ಹಾಗೆ ಈ ಕಾರ್ಯಕ್ರಮಕ್ಕೆ ಸುಮಾರು ಹದಿನೈದರಿಂದ ಇಪ್ಪತ್ತು ಸಾವಿರ ಜನ ಸೇರುವಂತಹ ನಿರೀಕ್ಷೆಯನ್ನು ದೇವಸ್ಥಾನ ಇರಿಸಿಕೊಂಡಿದೆ ಅದೇ ರೀತಿಯಾಗಿ ಹದಿನಾರನೇ ತಾರೀಕು ಬೆಳಿಗ್ಗೆ ಹತ್ತೂವರೆ ಗಂಟೆಗೆ ಎಲ್ಲ ದೇವರ ಕಿರೀಟಕ್ಕೆ ಆವಾಹನೆ ಮಾಡಿ ವಿಶೇಷವಾಗಿ ಪೂಜೆ ಮಾಡಲಿಕ್ಕಾಗಿದೆ ಅದೇ ದಿವಸ ಮಧ್ಯಾಹ್ನ ಮೂರು ಗಂಟೆಯ ಮೇಲೆ ತಾಳಮದ್ದಳೆ ಇರುವುದು ಅಲ್ಲಿಂದ ನಮ್ಮ ಗೆಜ್ಜೆ ಕಟ್ಟುವ ಪ್ರಕ್ರಿಯೆ ಆರಂಭ ಆಗ್ತದೆ ಆಮೇಲೆ ವಿಶೇಷ ಪ್ರಸಾದ ಮೇಳದ ಸಂಚಾಲಕರ ನಂತರ ಭಾಗವತರು ಆಮೇಲೆ ಮೊದಲೆಗಾರರು ಆಮೇಲೆ ಹಾಸ್ಯಗಾರರು ಕಾರ್ಯ ಪರಂಪರಾಗತವಾಗಿ ಬಂದ ಹಾಗೆ ಪ್ರಸಾದವನ್ನು ಕೊಟ್ಟ ಮೇಲೆ ಗೆಜ್ಜೆಯನ್ನು ದೇವರಿಂದ ಪ್ರಸಾದ ರೂಪವಾಗಿ ತೆಗೆದು ಎಲ್ಲ ಅಲ್ಲಿ ಬಂದಂತಹ ಕಲಾವಿದರಿಗೆ ಒಂದೊಂದು ಮೇಳದಲ್ಲಿ ಇಬ್ಬರಿಬ್ಬರು ಬರ್ತಾರೆ ಅವರಿಗೆ ಕೊಟ್ಟು ಅದನ್ನು ಗೆಜ್ಜೆ ಕಟ್ಟುವಂಥ ಕಾರ್ಯಕ್ರಮ ಇದೆ ಎಲ್ಲ ಹಿಮ್ಮೇಳದ ಪರಿಕರಗಳನ್ನು ನಮ್ಮ ಅರ್ಚಕರು ಕೊಡಬೇಕು ಆ ಮೂಲಕವಾಗಿ ಗೆಜ್ಜೆ ಕಟ್ಟುವ ಪ್ರಕ್ರಿಯೆ ಅಂತ ಆರಂಭ ಆಗ್ತದೆ ಐದು ಗಂಟೆಗೆ ಇದರ ಮುಹೂರ್ತ ನಿರ್ಣಯ ಆಗಿದೆ ಇದಾದ ಮೇಲೆ ವಿಶೇಷವಾಗಿ ದೇವರಿಗೆ ಪುನಃ ಪೂಜೆಯಾಗಿ ಆ ಸಲಿಂಡ್ರೆ ಮೊದಲಾಗಿ ಕಾಣಿಕೆ ಡಬ್ಬಿಗೆ ಕಾಣಿಕೆ ಹಾಕಿ ಆಮೇಲೆ ನಮ್ಮ ಮುಖ್ಯಸ್ಥರು ಆಗ್ತಾರೆ ಎಲ್ಲವನ್ನು ಎತ್ತಿ ಕೊಡಬೇಕು ಪೂಜೆಯ ಸಾಮಗ್ರಿಗಳನ್ನು ಪೂಜೆಯ ಅರ್ಚಕರು ನೇಮಿಸಲ್ಪಟ್ಟವರಿಗೆ ಕೊಡಬೇಕು ಪೂಜೆಯ ದೇವರನ್ನು ಅದನ್ನು ಹಿಡಿದುಕೊಂಡು ಗಣಪತಿ ದೇವರ ಹತ್ರ ಬಂದು ಅಲ್ಲಿಯೂ ಪುನಃ ಕುಣಿತಾಗಿ ಆಮೇಲೆ ಅಲ್ಲಿ ಗಣಪತಿ ದೇವರ ಸ್ವಲ್ಪ ಬರುವಾಗ ಮೇಲೆ ಒಂದು ಗಣಪತಿ ಇದೆ ಅದು ಹಿಂದೆ ಸಾವಿರದ ಒಂಬೈನೂರ ನಲವತ್ತ್ನಾಲ್ಕನೇ ಇಸ್ವಿಯಲ್ಲಿ ಮಿಥುನ ಮಾಸದ ಎರಡನೇ ಶುಕ್ರವಾರ ಬಹಳ ದೊಡ್ಡ ನೆರೆ ಬಂದ ಸಂದರ್ಭದಲ್ಲಿ ಇಡೀ ದೇವಸ್ಥಾನ ಕುಚ್ಚಿ ಹೋಗಿದ್ದ ಆ ಸಂದರ್ಭದಲ್ಲಿ ದೇವರ ಒಳಗೆ ಗರ್ಭಗುಡಿಯಲ್ಲಿ ನನ್ನ ದೊಡ್ಡಪ್ಪ ಗೋಪಾಲಕೃಷ್ಣ ಆಸ್ರಣ ಅವರು ದೇವರನ್ನು ಅಪ್ಪಿ ಹಿಡಿದು ಇವರು ಹೋದರೆ ನಾನು ಹೋಗ್ತೇನೆ ಅಂತ ಕೂತ್ಕೊಂಡದ್ದು ಐತಿಹ್ಯ ಅದೇ ಧ್ವಜಸ್ತಂಭ ಹತ್ರ ಒಂದು ಸುಳಿ ಬಿದ್ದಿತ್ತು ಆ ಸುಳಿಯಲ್ಲಿ ದೇವರ ಅನ್ನದಾನದ ಅಕ್ಕಿಯನ್ನು ಸಂಗ್ರಹಿಸಿದಂತಹ ಪೆಟ್ಟಿಗೆ ಕಲೆಂಬಿ ಅಂತ ಹೇಳ್ತಾರೆ ಮತ್ತು ಈ ಯಕ್ಷಗಾನ ಅಂದರೆ ದೇವರ ಪೆಟ್ಟಿಗೆ ಸುಳಿಯಲ್ಲಿ ಸಿಕ್ಕಿಕೊಂಡು ಅಲ್ಲೇ ಉಳಿದ್ರು ಅದೆಲ್ಲ ಹೋಗಿತ್ತು ಹಾಗಾಗಿ ದೇವರಿಗೆ ಅತ್ಯಂತ ಪ್ರೀತಿಯಾದಂಥ ಯಕ್ಷಗಾನ ಅಂತ ಬಂದದ್ದು ಆ ಸಮಯದಲ್ಲಿ ಮೇಳದಲ್ಲಿದ್ದಂತಹ ಗಣಪತಿಯ ಮೂರ್ತಿ ಮೇಲೆ ಇಟ್ಟಿದ್ದೇವೆ ಅದಕ್ಕೂ ಪೂಜೆ ಆಗಿ ಕೊಟ್ಟು ಆಮೇಲೆ ದೇವರು ಹೊರ ಬಂದು ಚೌಕಿಯಲ್ಲಿ ದೇವರನ್ನು ಪ್ರತಿಷ್ಠಾಪಿಸಿದ ನಂತರ ಈ ಯಕ್ಷಗಾನದ ಉದ್ಘಾಟನಾ ಸಮಾರಂಭ ಅಂತ ನಡೀಲಿಕ್ಕಿದೆ ಪರಮ ಪೂಜ್ಯ ಪಲಿಮಾರು ಮಠಾಧೀಶರಾದಂತಹ ವಿದ್ಯಾಧೀಶ ತೀರ್ಥ ಶ್ರೀಪಾದಂಗಳವರು ನಮ್ಮ ಆಶೀರ್ವಚನ ಮಾಡಲಿಕ್ಕಿದ್ದಾರೆ ಸಾರಿಗೆ ಮತ್ತು ಮುಜರಾಯಿ ಮಂತ್ರಿಗಳಾದಂತಹ ರಾಮಲಿಂಗಾರೆಡ್ಡಿಯವರು ಇದನ್ನು ಉದ್ಘಾಟನೆ ಮಾಡಲಿಕ್ಕಿದ್ದಾರೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಚಿವರಾದಂತಹ ಶಿವರಾಜ ಸಂಗಡಗಿ ಆಮೇಲೆ ಜಿಲ್ಲಾ ಉಸ್ತುವಾರಿ ಸಚಿವರಾದಂತಹ ದಿನೇಶ್ ಗುಂಡೂರಾವ್ ಅದರೊಂದಿಗೆ ಮಾಜಿ ಶ ಸಚಿವರಾದಂತಹ ರಮಾನಾಥ್ ರೈ ಮತ್ತು ಅಭಯ್ ಚಂದ್ರ ಜೈನ್ ಅದರೊಟ್ಟಿಗೆ ಎಲ್ಲ ಶಾಸಕ ಸ್ಥಳೀಯ ಶಾಸಕರು ಸ್ಥಳೀಯ ಸಾಂಸದರು ಮತ್ತು ಸ್ಥಳೀಯ ಎಲ್ಲ ಎಂ ಎಲ್ ಸಿಗಳು ಸೇರಲಿಕ್ಕಿದ್ದಾರೆ ವೀರಪ್ಪ ಮೊಯ್ಲಿ ಅವರು ಇದರ ಅಧ್ಯಕ್ಷತೆಯನ್ನು ವಹಿಸಿಕೊಳ್ಳಿದ್ದಾರೆ ಸನ್ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ಪೊಲೀಸ್ ಆಯುಕ್ತರು ಇದರಲ್ಲಿ ಭಾಗವಹಿಸಲಿಕ್ಕಿದ್ದಾರೆ ಹೀಗೆ ಎಲ್ಲ ಗಣ್ಯರು ಸೇರಿಕೊಂಡು ವಿಶೇಷವಾಗಿ ಆ ದಿನ ಅದರ ಪಾದಾರ್ಪಣೆಯ ಉದ್ಘಾಟನಾ ಸಮಾರಂಭವನ್ನು ನೆರವೇರಿಸಲಿಕ್ಕಿದ್ದೇವೆ ಇದು ಆರರಿಂದ ಎಂಟು ಗಂಟೆಯವರೆಗಿನ ಕಾರ್ಯಕ್ರಮ ಎಂಟುವರೆಗೆ ದೇವರಿಗೆ ವಿಶೇಷವಾಗಿ ಪೂಜೆ ಚೌಕಿ ಪೂಜೆಯಿಂದ ನಡೆದು ಆಮೇಲೆ ಪೂರ್ವರಂಗ ಪ್ರಸ್ತುತಿ ಅದು ಕಟೀಲ್ ಮೇಳದಲ್ಲಿ ಮಾತ್ರ ನೋಡಬಹುದು ಆ ಪೂರ್ವರಂಗದ ಪ್ರಸ್ತುತಿ ಆದಮೇಲೆ ಪಾಂಡವಾಶ್ರಮಯದ ಯಕ್ಷಗಾನ ಇದು ಪ್ರತಿ ವರ್ಷವೂ ಶುರುವಿನ ಮತ್ತು ಕೊನೆಯ ದಿವಸ ಎಷ್ಟು ಮೇಳಗಳು ಅಷ್ಟು ರಂಗಸ್ಥಳ ಆಗಿ ಪೂರ್ವರಂಗಗಳು ಪ್ರತ್ಯೇಕ ಪ್ರತ್ಯೇಕವಾದಂತಹ ರಂಗಸ್ಥಳದಲ್ಲಿ ಆಗ್ತದೆ ಇಷ್ಟರವರೆಗೆ ಆರು ರಂಗಸ್ಥಳ ಇತ್ತು ಈ ವರ್ಷದಿಂದ ಏಳು ರಂಗಸ್ಥಳ ಏಳು ರಂಗಸ್ಥಳಿ ರಂಗವನ್ನು ಪಡೆದು ಮತ್ತು ಮಧ್ಯದ ರಂಗಸ್ಥಳದಲ್ಲಿ ಪಾಂಡವ ಶಿವಮೇವ ಯಕ್ಷಗಾನ ಏಳು ಮೇಳದ ಕಲಾವಿದರ ಸೇರುವಿಕೆಯಿಂದ ಅತ್ಯಂತ ವೈಭವಪೇತವಾಗಿ ನಡೀತದೆ ತತ್ಪ್ರಯುಕ್ತ ಹದಿನಾಲ್ಕನೇ ತಾರೀಖಿಯಂದು ಬೆಳಿಗ್ಗೆ ಚಂಡಿಕಾ ಹೋಮ ಆಮೇಲೆ ನೂರೆಂಟು ಕಾಯಿ ಗಣ ಹೋಮ ಅದರೊಂದಿಗೆ ಕಾರ್ಯಕ್ರಮ ಕಾರ್ಯಕ್ರಮಗಳಿಕ್ಕಿದೆ ಈ ಏಳನೇ ಮೇಳ ಆರಂಭ ಆಗುವ ವಿಶೇಷವಾದಂತಹ ಕಾರ್ಯಕ್ರಮದಲ್ಲಿ ಒಂದಷ್ಟು ಚಿನ್ನ ಬೆಳ್ಳಿಯ ಸೊತ್ತುಗಳು ನಮ್ಮ ಕಡಿಮೆ ಮಠದಲ್ಲಿ ಎಲ್ಲ ಮೇಳದಿಂದಾಗಿ ಬೇಕಿರುವಂಥ ದೃಷ್ಟಿಯಿಂದಾಗಿ ಅದಕ್ಕಾಗಿ ಭಕ್ತರೇ ಸ್ವಯಂ ಪ್ರೇರಣೆಯಿಂದ ಮುಂದೆ ಬಂದ ಕಾರಣ ಸುಮಾರು ಒಂದು ಕೋಟಿಗೂ ಮೇಲ್ಪಟ್ಟು ಚಿನ್ನ ಬೆಳ್ಳಿಯ ಸೊತ್ತುಗಳನ್ನು ದೇವಸ್ಥಾನಕ್ಕೆ ಹರಕೆ ರೂಪದಲ್ಲಿ ಬಂದಿದೆ ಅದರೊಂದಿಗೆ ಎಲ್ಲ ಯಕ್ಷಗಾನ ಮೇಳದ ಮೇಳದಲ್ಲಿ ದೇವಿ ಮಹಾತ್ಮೆ ಆಡತಕ್ಕಂತಹ ಎಲ್ಲ ವೇಷಭೂಷಣಗಳನ್ನು ಹೊಸದಾಗಿ ಈ ಸಲ ಮಾಡಿ ಮಾಡಿಸಲಾಗಿದೆ ಅದೇ ಎಲ್ಲ ಕಿರೀಟಗಳನ್ನು ಎಳು ಮೇಳಗಳಲ್ಲಿ ಹೊಸದಾಗಿ ಮಣಿ ಸಾಮಾನುಗಳನ್ನು ಮಾಡುವ ಮೂಲಕವಾಗಿ ಎಲ್ಲ ಮೇಳಗಳು ಸರಮಾನವಾಗಿ ಕಾಣುವಂತೆ ವಸ್ತು ಅಂತ ಕಾಣೋದಾಗಿ ಚೆನ್ನಾಗಿ ಕಾಣುವಂತೆ ಎಲ್ಲ ವ್ಯವಸ್ಥೆಗೊಳಿಸಲಾಗಿದೆ ಅದರಿಂದ ಈ ಕಾರ್ಯಕ್ರಮದಲ್ಲಿ ಎಲ್ಲರೂ ತಮ್ಮನ್ನು ತೊಡಗಿಸಿಕೊಳ್ಳಬೇಕು ಯಾಕಂದ್ರೆ ಇರೋರು ಹೇಳಿದ್ರೆ ಆಟ ಊಟ ಪಾಠ ಈ ಮೂಲಕ್ಕೆ ಪ್ರಸಿದ್ಧ ಆಟ ಹೇಳಿದ್ರೆ ಯಕ್ಷಗಾನ ಊಟ ಹೇಳಿದ್ರೆ ಅನ್ನದಾನ ಪಾಠ ಹೇಳಿದ್ರೆ ನಮ್ಮಲ್ಲಿ ಒಂದನೇ ತರಗತಿಯಿಂದ ಸಂಶೋಧನಾ ಕೇಂದ್ರವರಿಗೆ ಇರತಕ್ಕಂತಹ ವಿದ್ಯಾಸಂಸ್ಥೆಗಳು ಕೊಡ್ತೀವಿ